ಸರ್ವಸೃಷ್ಟಿಗೆ ಯಜಮಾನನಾಗಿರುವ ಪ್ರಭು ಯೇಸು ಕ್ರಿಸ್ತರ ಸರ್ವೋನ್ನತವಾದ ನಾಮಕ್ಕೆ ಸ್ತುತಿ, ಸ್ತೋತ್ರ, ಘನಮಾನ ಮಹಿಮೆಗಳು ಉಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಯಪಡಿಸುವನಾಗಿದ್ದೇನೆ. ದೇವಾದಿ ದೇವನಾಗಿರುವ ಪ್ರಭು ಯೇಸು ಕ್ರಿಸ್ತನು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸಮಾಧಾನವನ್ನು, ಅಭಿವೃದ್ಧಿಯನ್ನು, ಆರೋಗ್ಯವನ್ನು ಅನುಗ್ರಹಿಸಲಿ. ಪ್ರಿಯರೇ, ನಾವು ಈ ಸಂದೇಶದಲ್ಲಿ ಕೆಲವೊಂದು ಪ್ರಾಮುಖ್ಯವಾದ ಸಂಗತಿಗಳನ್ನು ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಪ್ರಿಯರೇ, ಸಮಾಜದಲ್ಲಿ ನೋಡುವಾಗ ಯೇಸುಸ್ವಾಮಿಯವರ ಜನನ ದಿನಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪರಿಪೂರ್ಣವಾದ ಮಾಹಿತಿ ಅನ್ನೋದು ಇಲ್ಲ ಪ್ರಿಯರೇ. ಈ ಕಡೆ ಅನ್ಯ ಜನಗಳಿಗೂ ಕೂಡ ಹಾಗೆ ಅನೇಕ ಕ್ರೈಸ್ತರಿಗೂ ಕೂಡ ಯೇಸುಸ್ವಾಮಿಯವರು ಯಾವ ದಿನದಲ್ಲಿ ಜನಿಸಿದರು ಎನ್ನುವಂಥ ವಿಷಯದ ಕುರಿತಾಗಿ ಒಂದು ಗೊಂದಲದ ವಾತಾವರಣನೇ ಸೃಷ್ಟಿಯಾಗಿದೆ. ಅನ್ಯ ಜನರು ಹೇಳ್ತಾರೆ, ಬೈಬಲ್ ಯೇಸುಸ್ವಾಮಿಯವರ ಜನನ ದಿನಕ್ಕೆ ಸಂಬಂಧಪಟ್ಟ ಯಾವ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಅದಕ್ಕೆ ಈ ಕ್ರೈಸ್ತರು ಏನು ಮಾಡಿದ್ರು, ರೋಮನ್ನರ ಸೂರ್ಯದೇವರ ಹಬ್ಬವಾಗಿರುವ Sol Invictus ಎನ್ನುವಂಥ ಹಬ್ಬವನ್ನ ಡಿಸೆಂಬರ್ 25 ಯೇಸುಸ್ವಾಮಿಯವರ ಜನನ ದಿನ ಅಂತ ಹೇಳಿ ಅದನ್ನು ಕಾಪಿ ಮಾಡಿ christmas ಹಬ್ಬವನ್ನ ಆಚರಿಸಿಕೊಳ್ತಾ ಇದ್ದಾರೆ ಎನ್ನುವಂಥ ವಿಷಯವನ್ನ ಅನ್ಯರು ಇವತ್ತು ಕ್ರೈಸ್ತರ ವಿಷಯವಾಗಿ ಮಾತನಾಡ್ತಾ ಇದ್ದಾರೆ. ಅನ್ಯರು ಹೇಳುವ ಇವರ ಮಾತುಗಳನ್ನು ಕೇಳಿಕೊಂಡು ಕ್ರೈಸ್ತರಲ್ಲಿಯೂ ಕೂಡ ಅನೇಕರು ಇವತ್ತು ಡಿಸೆಂಬರ್ 25 ಯೇಸುಸ್ವಾಮಿಯವರ ಜನನ ದಿನ ಅಲ್ಲ, ಅದು ರೋಮನರ ಸೂರ್ಯದೇವರ ವಿಗ್ರಹಾರಾಧನೆಯ ಹಬ್ಬವಾಗಿದೆ, ಹಾಗಾಗಿ ನಾವು christmas ಹಬ್ಬವನ್ನು ಆಚರಣೆ ಮಾಡಬಾರ್ದು ಎನ್ನುವಂಥ ವಿಷಯವನ್ನು ಕ್ರೈಸ್ತರಲ್ಲಿ ಕೂಡ ಅನೇಕರು ಇವತ್ತು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಂದೇಶದ ಮೂಲಕವಾಗಿ ನಾವು ಅಧ್ಯಯನ ಮಾಡೋಣ. ನಿಜಕ್ಕೂ ಅನ್ಯರು ಹೇಳುತ್ತಿರುವ ಹಾಗೆ ರೋಮನ್ನರ ಸೂರ್ಯದೇವರ ಹಬ್ಬವಾಗಿರುವ Sol Invictus ಎನ್ನುವಂಥ ಹಬ್ಬವನ್ನ ಕ್ರೈಸ್ತರು ಕಾಪಿ ಮಾಡಿ christmas ಎಂಬುದಾಗಿ ಆಚರಣೆ ಮಾಡ್ಕೊಳ್ತಿದ್ದಾರಾ, ಅಥವಾ ಡಿಸೆಂಬರ್ 25 christmas ಹೇಗಾಯಿತು ಎನ್ನುವಂಥ ವಿಷಯವನ್ನ ನಾವು ಧ್ಯಾನ ಮಾಡೋಣ. ಪ್ರಿಯರೇ, ಚರಿತ್ರೆಯಲ್ಲಿ ಈ ರೋಮನ್ನರ ಸೂರ್ಯದೇವರ ಹಬ್ಬವನ್ನ Sol Invictus ಹಬ್ಬ ಎಂಬುದಾಗಿ ಕರೀತಾರೆ, ಅಥವಾ saturnalia ಎಂಬುದಾಗಿ ಕರೀತಾರೆ, ಅಥವಾ ಡೈಸ್ ನಟಾಲಿಸ್ ಸೋಲಿಸ್ ಇನ್ವಿಕ್ಟಾ ಎಂಬುದಾಗಿ ಕೂಡ ಈ ಹಬ್ಬವನ್ನು ಕರೀತಾರೆ. ಪ್ರಿಯರೇ, ಈ ಹಬ್ಬ ಚರಿತ್ರೆಯಲ್ಲಿ ಪ್ರಾಮುಖ್ಯವಾಗಿ ಕಾಣಿಸಿಕೊಳ್ಳೋದು ಕ್ರಿಸ್ತಶಕ 170ರಿಂದ ಆಚೆಗೆ ಈ ಹಬ್ಬ ಅನ್ನೋದು ಕಾಣಿಸಿಕೊಳ್ಳುತ್ತೆ. ಇದನ್ನು ಅವರು ಡಿಸೆಂಬರ್ 17ರಿಂದ ಡಿಸೆಂಬರ್ 23 ತನಕ ಆಚರಣೆ ಮಾಡ್ಕೊಳ್ತಾ ಇದ್ರು. ಈ ರೋಮಾ ಸಾಮ್ರಾಜ್ಯದ ಚಕ್ರವರ್ತಿ ಅರೇಲಿಯಸ್ ಎನ್ನುವಂಥ ಚಕ್ರವರ್ತಿ ಏನ್ ಮಾಡ್ತಾನೆ, ಕ್ರಿಸ್ತಶಕ 274, 273 ಆ ಸಮಯದಲ್ಲಿ ಈ Sol Invictus ಹಬ್ಬವನ್ನ ಡಿಸೆಂಬರ್ 25ಕ್ಕೆ ಆಚರಣೆ ಮಾಡಬೇಕು ಅಂತ ಹೇಳಿ ರೋಮಾ ಪಟ್ಟಣದಲ್ಲಿ ಒಂದು ಆಲಯವನ್ನು ಕೂಡ ಸೂರ್ಯದೇವರಿಗೆ ಕಟ್ಟಿಸಿಕೊಡ್ತಾನೆ. ಹಾಗೆ ಹಬ್ಬವನ್ನು ಕೂಡ ಆತನು ಆಚರಣೆ ಮಾಡ್ತಾನೆ. ಅಂದ್ರೆ ಹೆಚ್ಚು ಕಡಿಮೆ ಡಿಸೆಂಬರ್ 17ರಿಂದ ಡಿಸೆಂಬರ್ 25ರ ತನಕ ಇವರು ಈ ಸೂರ್ಯದೇವರ ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ರು ಎನ್ನುವಂಥ ವಿಷಯವನ್ನ ಚರಿತ್ರೆ, ರೋಮನ್ನರ ಚರಿತ್ರೆ ನಮಗೆ ಹೇಳುವಂಥದ್ದಾಗಿದೆ.
ಕಾನ್ಸ್ಟಾಂಟೈನ್ ಎಂಬ ರೋಮಾ ಚಕ್ರವರ್ತಿ ಯಾವಾಗ ಯೇಸುಸ್ವಾಮಿಯವರನ್ನ ದೇವರಾಗಿ ಅಂಗೀಕರಿಸಿಕೊಂಡು ಕ್ರೈಸ್ತನಾಗಿ ಬದಲಾಗ್ತಾನೋ ಅಲ್ಲಿಯ ತನಕ ಈ ಸೂರ್ಯ ದೇವರ ಹಬ್ಬ ಅನ್ನೋದು ಆಚರಣೆಯಲ್ಲಿತ್ತು ಅನ್ನುವಂಥ ವಿಷಯವನ್ನು ಕೂಡ ಚರಿತ್ರೆ ನಮಗೆ ಹೇಳುತ್ತೆ. ಕಾನ್ಸ್ಟಾಂಟೈನ ನಂತರ ಸೂರ್ಯದೇವರ ಹಬ್ಬ ಅನ್ನೋದು ಚರಿತ್ರೆಯಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಯಾಕಂದ್ರೆ ಈ ಕಾನ್ಸ್ಟಾಂಟೈನ್ ಚಕ್ರವರ್ತಿ ಈ ವಿಗ್ರಹಾರಾಧನೆ ಹಬ್ಬವನ್ನ ಮಾಡಬಾರದು ಎಂಬುದಾಗಿ ಆತನ ಆಜ್ಞಾಪನೆ ಮಾಡ್ತಾನೆ, ಹಾಗೆ ಅದನ್ನು ನಿಲ್ಲಿಸುವಂತ ಪ್ರಯತ್ನ ಕೂಡ ಮಾಡ್ತಾನೆ. ಹಾಗಾಗಿ ಈ ಹಬ್ಬ ಅನ್ನೋದು ಚರಿತ್ರೆಯಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಆದರೆ ಈ ಸೂರ್ಯದೇವರ ಹಬ್ಬ ಚರಿತ್ರೆಯಲ್ಲಿ ಕಾಣಿಸಿಕೊಳ್ಳೋದಕ್ಕಿಂತ ಮುಂಚಿತವಾಗಿಯೇ ಚರ್ಚ್ ಫಾದರ್ಸ್ ಎನಿಸಿಕೊಳ್ಳುವಂತಹ ಕ್ರೈಸ್ತ ಪಂಡಿತರು ಅಥವಾ ಪ್ರಾಮುಖ್ಯವಾದ ವ್ಯಕ್ತಿಗಳು ಏನು ಹೇಳಿದ್ರು ಅಂದ್ರೆ, ಡಿಸೆಂಬರ್ 25 ಯೇಸುಸ್ವಾಮಿಯವರ ಜನ್ಮದಿನ ಎಂಬುವಂಥ ವಿಷಯವನ್ನ ಅವರು ಒತ್ತಿ ಹೇಳುವಂಥ ಪ್ರಯತ್ನ ಮಾಡಿದ್ರು. ಈ ಚರ್ಚ್ ಫಾದರ್ಸ್ ಅನೇಕ ಪುಸ್ತಕಗಳನ್ನು ಬರೆದ್ರು, ಅನೇಕ ಪತ್ರಿಕೆಗಳನ್ನು ಕೂಡ ಬರೆದ್ರು. ಅವರ ಪತ್ರಿಕೆಗಳಲ್ಲಿ, ಅವರ ಪುಸ್ತಕಗಳಲ್ಲಿ ಕಾಣಿಸಿಕೊಳ್ಳುವಂಥ ವಿಷಯ ಏನು ಅಂದರೆ, ಡಿಸೆಂಬರ್ 25 ಯೇಸುಸ್ವಾಮಿಯವರ ಜನ್ಮದಿನ ಎಂಬುವಂಥ ವಿಷಯವನ್ನ ಮೊದಲನೇ ಮತ್ತು ಎರಡನೇ ಶತಮಾನದ ಕ್ರೈಸ್ತ ಪಂಡಿತರು ಅಥವಾ ಕ್ರೈಸ್ತವ್ಯದಲ್ಲಿ ಪ್ರಾಮುಖ್ಯವಾದ ವ್ಯಕ್ತಿಗಳು ಒತ್ತಿ ಹೇಳಿದಂತಹ ವಿಷಯವಾಗಿದೆ. ಇವರಲ್ಲಿ ಒಬ್ಬ ಕ್ಲೆಮೆಂಟ್ ಆಗಿರಬಹುದು, ಒಬ್ಬ ತೆರ್ತೂಲಿಯನ್ ಆಗಿರಬಹುದು, ಒಬ್ಬ ಹಿಪ್ಪೋಲಿಟಸ್ ಆಗಿರ್ಬೋದು ಅಥವಾ ಒಬ್ಬ ಐರೇನಿಯಸ್ ಆಗಿರಬಹುದು. ಇವರೆಲ್ಲರೂ ಕೂಡ ಒತ್ತಿ ಹೇಳಿದ್ದು ಯೇಸುಸ್ವಾಮಿಯವರು ಡಿಸೆಂಬರ್ 25ಕ್ಕೆ ಹುಟ್ಟಿದ್ದಾರೆ ಎಂಬುವಂಥ ವಿಷಯವನ್ನ ಅವರು ಒತ್ತಿ ಹೇಳುವಂಥ ಪ್ರಯತ್ನ ಮಾಡಿದ್ರು. ಅನಂತರ ಕಾನ್ಸ್ಟಾಂಟೈನ್ ಚಕ್ರವರ್ತಿ ಯಾವಾಗ ಕ್ರೈಸ್ತನಾಗಿ ಬದಲಾಗ್ತಾನೋ ಆಗ ಆತನು ನಮ್ಮ ರಕ್ಷಕನಾಗಿರುವ ಯೇಸುಸ್ವಾಮಿಯವರ ಜನ್ಮದಿನವನ್ನ ನಾವು ಆಚರಣೆ ಮಾಡ್ಕೊಳ್ಬೇಕು ಅಂತ ಹೇಳಿ ಕ್ರಿಸ್ತಶಕ 336ರಲ್ಲಿ ಆತನು ಎಲ್ಲವನ್ನೂ ಕೂಡ ಲೆಕ್ಕಾಚಾರ ಮಾಡಿ ಚರ್ಚ್ ಫಾದರ್ಸ್ನ ಮಾತುಗಳನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಾನೆ. ಹಾಗೆ ಅನೇಕ ವಿಧವಾಗಿ ಆತನು ಆಧಾರಗಳನ್ನು ನೋಡಿ ಡಿಸೆಂಬರ್ 25 ಯೇಸುಸ್ವಾಮಿಯವರ ಜನ್ಮದಿನ ಅಂತ ಹೇಳಿ ಆವತ್ತು ಕ್ರಿಸ್ತಶಕ 336ರಲ್ಲಿ ಮೊದಲ ಬಾರಿಗೆ christmas ಹಬ್ಬವನ್ನು ರೋಮಾ ಸಾಮ್ರಾಜ್ಯದಲ್ಲಿ ಅವರು ಆಚರಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅಲ್ಲಿಂದ ಈಚೆಗೆ ಇದುವರೆಗೂ ಕೂಡ ಡಿಸೆಂಬರ್ 25 ಯೇಸುಸ್ವಾಮಿಯವರ ಜನ್ಮದಿನ ಅಂತೇಳಿ christmas ಹಬ್ಬವನ್ನು ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಇದು ರೋಮನರ ಸೂರ್ಯದೇವರ ಹಬ್ಬ. ಹಾಗೆ ಡಿಸೆಂಬರ್ 25 christmas ಹಬ್ಬ ಹೇಗಾಯಿತು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಚರಿತ್ರೆ ಹೇಳುವಂತಹ ವಿಷಯಗಳು ಅಷ್ಟೇ ಹೊರತು ರೋಮನರ ಸೂರ್ಯದೇವರ ಹಬ್ಬವಾಗಿರುವ Sol Invictus ಹಬ್ಬವನ್ನು ಕ್ರೈಸ್ತರು ಕಾಪಿ ಮಾಡಿ christmas ಹಬ್ಬವನ್ನು ಆಚರಿಸ್ತಾ ಇಲ್ಲ ಅನ್ನೋದನ್ನು ನಾವಿಲ್ಲಿ ಪ್ರಾಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಷಯ. ಅದಕ್ಕೆ ನಾನು ಈ ಚರಿತ್ರೆಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಿದ್ದೇನೆ. ಇಲ್ಲಿ ಯೇಸುಸ್ವಾಮಿಯವರು ಡಿಸೆಂಬರ್ 25 ಜನಿಸಿದ್ರ ಜನಿಸಿಲ್ವಾ ಅನ್ನುವಂಥ ವಿಷಯದ ಕುರಿತಾಗಿ ನಾವು ಮುಂದೆ ಮಾತಾಡ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ನಾನು ಇಷ್ಟು ವಿಷಯ ಯಾಕೆ ಹೇಳಿದೆ ಅಂದರೆ, ರೋಮನರ ಸೂರ್ಯದೇವರ ಹಬ್ಬವನ್ನು ಕ್ರೈಸ್ತರು ಕಾಪಿ ಮಾಡಲಿಲ್ಲ ಅನ್ನೋದಕ್ಕೆ ನಾನು ಚರಿತ್ರೆಯ ಮೂಲಕವಾಗಿ ನಿಮಗೆ ಸಾಕ್ಷಿಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ರೈಟ್, ನಿಮ್ಗೇನಾದರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ನ ಮೂಲಕವಾಗಿ ನನಗೆ ತಿಳಿಯಪಡಿಸುವಂಥ ಪ್ರಯತ್ನ ಮಾಡಿ. ನಿಮ್ಮ ಪ್ರಶ್ನೆಗಳಿಗೆ ನಾನು ಖಂಡಿತವಾಗಲೂ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ ವಾಕ್ಯಾನುಸಾರವಾಗಿ. ಓಕೆನಾ? ರೈಟ್. ಸರ್ವೋನ್ನತನಾಗಿರುವ ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್.